ಮಾಡಿರೋದೇ ಹಲ್ಕಾ ಕೆಲ್ಸ ನೀವಿಬ್ರು ಸೇರ್ಕೊಂಡು ನಿಮ್ ಆಫೀಸ್ ಹೇಳಿದಿರ ನೀ ದುಡ್ಡು ಕೊಟ್ಟಿದ್ದೆ ಅಂತ ಎ ನಲ್ಲಿ ನಿಮ್ ಆಫೀಸ್ ಹೇಳಿದಿರ ಅಂದೇ ಮಾಡೋದೆಲ್ಲ ಹಲ್ಕಾ ಕೆಲ್ಸ ಆಫೀಸ್ ಗೆ ಇಂತ ಹಲ್ಕಾ ಕೆಲ್ಸ ಮಾಡಕೋ ಸರಿಯಾಗಿ ದುಡಿಯಕ್ಕೋ ಪೆನ್ಷನ್ ಬರೋದಿಲ್ಲ ನೋಡಿ ಅಮ್ಮ ಸತ್ತೋದ್ರಿಗೆ ಯು ಪೇ ಬೈ ಟೂ ತರ್ಟಿ ಯು ವಾಟ್ ಅಮೌಂಟ್ ಯು ಕ್ಯಾನ್ ಪೇ ಲೆಟಸ್ಸಿ ಅರ್ಥ ಆಯ್ತಾ ಬಾಳ ಸದ್ಗುಣ ಸಂಪನ್ನರಲ್ಲ ನೀವು ಮಾಡಿರೋದು ಅಲ್ಲಿ ಏನಾಗಿರುತ್ತೆ ಅಂತ ಏನೋ ಬಾಳ ಅಲ್ಲ ಅವಾಗ ಏನಾಗಿರುತ್ತೆ ಹೇಳಿ ಸ್ನೇಹಿತರು ಅಂತ ಏನು ಆ ಸ್ನೇಹಿತರಲ್ಲ ನಾವೇನ್ ತಿಳ್ಕೋಬೇಕು ಅಂತಂದ್ರೆ ಸಂಭಳದ ದಲ್ಲನೇ ಬೇರೆ ದುಡ್ಡು ನಿಮಗೆ ಇತ್ತೇನೋ ಅದನ್ನ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು ಎಲ್ಲ ರೂಪಾಯಿ ಅಲ್ವಲ್ಲ 2 2 ಲಕ್ಷ ತಾನೆ ಎಂಗೇನ್ ಬರುತ್ತೆ ಅಷ್ಟೊಂದು ದುಡ್ಡು ಅದನ್ನ ಲೋನ್ ಅಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಿದ್ನಲ್ಲ 230

ನೋಡಿ ಅವ್ರದ್ದು ಏನೋ ಪ್ರನೋಟ್ ಇದೆಯಂತೆ ನಿಮ್ಮ ಹತ್ರ ಪ್ರಮಾಣ ಆಗಿದ್ದ ಇಲ್ಲಿ ತನಕ ಕೇಸೇ ಬರ್ತಿರಲ್ಲ ಹೈಕೋರ್ಟ್ ತನಕ ಇರ್ಲಿ ಪ್ರಮಾಣಕ್ಕೆಲ್ಲ ಏನ್ ಬೆಲೆ ನಿಮ್ಗೆ ಗೊತ್ತಿರುತ್ತೆ ಇಲ್ಲಿ ಕೇಳಿ ಅವ್ರ ಹೇಳ್ತಾರೆ ನಿಮ್ದೊಂದ್ ಪ್ರನೋ ಅವ್ರದೊಂದ್ ಪ್ರನೋಟ್ ಸೈನ್ ಮಾಡ್ಕೊಟ್ಟಿದ್ದು ನಿಮ್ ಹತ್ರ ಇದೆ ಅಂತ ಇಲ್ಲ ಅಂತ ಆದ್ರೆ ನೀವೊಂದ್ ಕೊಡಿ ಏನಂತ ಅಂದ್ರೆ ಈ ನಾಗಮ್ಮನ್ ಮೇಲೆ ಯಾರೋ ಪ್ರನೋಟ್ ದಾವ ಹಾಕಿದ್ರೆ ಇವತ್ತಿಂದ ಒಂದ್ ವರ್ಷದಲ್ಲಿ ಅದಕ್ಕಾಗೋ ದುಡ್ಡೆಲ್ಲ ನಾನೇ ಕಟ್ಕೊಡ್ತೀನಿ ಅಂತ

ನಾನು ಏನ್ ಹೇಳಕ್ ಬರ್ತಿತ್ತು ತಮಗೆ ಅಂತಂದ್ರೆ ಪ್ರೊನೌಟ್ ಅನ್ನು ಬೇರೆ ವರಿಗೂ ಕೊಟ್ಟಿರಬಹುದು ಅತ ಕೇಸ್ ಆಗಿದಾಗ ಹೌ ಕ್ಯಾನ್ ವಿ ರೆಸ್ಪಾನ್ಸಿಬಲ್ ದಟ್ ಮಿನಟ್ ಮೇ ಅಂಬಲ್ ಸರ್ ಯು ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದಾರೆ ಬಿಡ್ರಿ ಊರವರಿಗೆಲ್ಲ ಟೋಪಿ ಹಾಕೊಂಡು ಓಡಾಡಿದ್ದಾರೆ ಹೆಂಸಾ ಕಿತ್ತುಕೊಂಡು ನಾಚಕ್ಯಾಬೇಕು ಬಿಡಿ ಸಾಕು ಅಲ್ಲಿಗೆ ಯು ಡೆಪಾಸಿಟ್ ₹50000 ಟುಡೇ ಮಿನಟ್ ಟುಮಾರೋ ಮಿನಟ್ ನಾ ಇವತ್ತು ಪಾಸ್ ಓವರ್ ತರ್ಟಿ ಡೆಪಾಸಿಟ್ ಮಾಡಿ ಆಮೇಲೆ ನೋಡೋಣ Manodin, so far as the pranot is concerned, Manodin. You deposit maadri, I am no alone. Oblise, Manodin. Hai, ture ni van da akhri case ho. So, oh, aay... yes, ah. you are bad antar hai. Yes, we are good. Igerodut kod padhi? Haan. If you have got any ಡೆಪಾಸಿಟ್ I work, you

ಕೊಡಿ ಕೊಡಿ ಒಂದು ಹ್ಯಾಂಡಿ ಮತ್ತೆ ನಮ್ದು ಒಂದು ಆಸಿ ಬುಕ್ ಆಗುತ್ತೆ ಈ ಅದು ಇಲ್ಲ ಅಂತಾರೆ ಯಾಕಂದ್ರೆ ನಾವು ಈಗ ಹೇಳ್ತಾ ಇಲ್ಲ ಇಂದ ರಯಲ್ ಡಿಫೆನ್ಸ್ ಅಲ್ಲೇ ಸ್ಟೇಟೆಡ್ ಮೆನ್ಷನ್ ಮಾಡಿ ಯಾವಾಗ ಡೇಟ್ ಹಾಕಿದೆ ಡೇಟ್ ಹಾಕಿದ್ರೆ ಆರ್ ಸಿ ಬುಕ್ ಬಿಟ್ಬಿಡಿ ಇನ್ನೊಂದು ಬೀರಿ ಡೇಟ್ ಹಾಕಿಲ್ಲ ಮತ್ತೆ ಯಾರು ಟು ಫೈಲ್ ಕ್ರಿಮಿನಲ್ ಕೇಸ್ ಫಾರ್ ಆನ್ ಡಿಮಾಂಡ್ ಪ್ರಿಂಟ್ಔಟ್ ನಿಸ್ಕೊಂಡಿದ್ದಾರೆ ಅಂತ ಕೊಡ್ತೀನಿ ಅಂದ್ರೆ ಮಾಡ್ಲಿ ಇಲ್ಲದರ ಅವ್ರು ಕ್ರಿಮಿನಲ್ ಕೇಸ್ ಫೇಸ್ ಮಾಡ್ಲಿ ಇಲ್ಲ ಅಂತಾರೆ ಇಲ್ಲ ಇಸ್ಕೊಂಡಿಲ್ಲ ಅಂತ ಅಲ್ಲಿ ಹೋಗಿ ಫೇಸ್ ಮಾಡ್ಲಿ ಬಿಡಿ ಕೇಸ್ ಫೇಸ್ ಮಾಡ್ಲಿ ಇವಾಗ ಯುರ್ ಅಕ್ಯೂಸ್ಟ್ ಇರ್ತಾರ ಆಮೇಲೆ ಔರ್ ಅಕ್ಯೂಸ್ಟ್ ಆಗ್ತಾರ ಅಷ್ಟೇ ಮೌಲ್ ವಿತ್ respect ಟು ಅಮೌಂಟ್ ಸ್ವಲ್ಪ ಜಾಸ್ತಿ ಬಿಟ್ಬಿಡಿ ವಿಲ್ ನಾಟ್ ಕನ್ಸಿಡರ್ ಎನಿ ಆಫ್ ದೋಸ್ ಥಿಂಗ್ಸ್ ವಿಲ್ ಅಡ್ಮಿಟ್ ಅಂಡ್ ಕೀಪ್ ದಿ ಮ್ಯಾಟರ್ ಪೆಂಡಿಂಗ್ ಆಂಡ್ ಡಿಮಂಡ್ ಇಟ್ಕೋತೀನಿ ಆರ್ ಸಿ ಬುಕ್ ಇಟ್ಕೋತೀನಿ ಏನ್ ಅವೆಲ್ಲ ಅಂತ ಹೇಳಿದಿನಿ ಆಯ್ತಿದ್ರೆ ರೇ ಆಗ್ ಒಂದು ಕ್ರಿಮಿನಲ್ ಕೇಸ್ ಆಗ್ತರೆ ಆಕು ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಬಿಡಿ ನಮಗೇನ ಆಗಬೇಕು ಲಾರ್ ಇಟ್ಕೊಂಡು

ಆರು ಒಂದು ಏಳು ಅಲ್ಲಿಗೆ ತ್ರೀ ಸೆವೆಂಟಿ ಫೈವ್ ಆಯ್ತು ಹೌದು ಎಣಿಸ್ಕೊಳ್ಳಿ ದುಡ್ಡು ವಾಟ್ ಇಸ್ ಚೆಕ್ ಅಮೌಂಟ್ ತ್ರೀ ಲ್ಯಾಕ್ಸ್ ಪೈಲೆ ಮ್ಯಾಮೋ ಪೈಲೆ ಮ್ಯಾಮ್ ಫೈವ್ ಮೆಮೊ ಫೈಲ್ ರೆಸಿಟಿಂಗ್ ಮೆಮೊ ಫೈಲ್ಡ್ ಫಸ್ಟ ಸಮ್ ಆರ್ ಪಿಸ್ ತ್ರೀ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ ಸಮ್ ಆರ್ ರುಪೀಸ್ ಟೂ ಲ್ಯಾಕ್ ಸಿಕ್ಸ್ಟಿ ಟು ಫೈವ್ ಸಿಕ್ಸ್ಟಿ ಟು ತೌಸಂಡ್ ಫೈವ್ ಹಂಡ್ರೆಡ್ ಈಸ್ ಟೆಂಡರ್ಡ್ ಅಲ್ಲೆಲ್ಲ ನೋಡು ರೆಂಡರ್ಡ್ ರೆಂಡರ್ಡ್ ಅಂತ ಬರೀತಾರೆ ಅದು ಯಾರು ಟೆಂಡರ್ಡ್ ಅಂತ ಅಷ್ಟು ಚೆನ್ನಾಗಿ ಹೇಳಿರ್ತೀನಿ ಟೆಂಡರ್ಡ್ ಟಿ ಎನ್ ಟೆಂಡರ್ಡ್ ಬೈ ದಿ ಕೌನ್ಸಿಲ್ ಫಾರ್ ಪ್ರಿವಿಜನ್ ಪಿಟಿಷನರ್ ಟು ದೇ ರೆಸ್ಪಾಂಡೆಂಟ್ ಕಂಪ್ಲಿನೆಂಟ್ ಸೇಮ್ ಇಸ್ ಅಕ್ನಲೆಟ್ ಇನ್ ದಿ ಆರ್ಶೀಟ್ ಫುಸ್ಟ ನೆಕ್ ಪರ The trial court ordered fine of rupees 4 50,000 as against the check amount of rupees 3 lakh 3, 3, 3 lakh 3 lakhs as compensation first Out of the 4 lakh, of rupees 4 lakh 10,000 was ordered to be paid as fine towards to the state towards the defraying expenses. First step. Since matter is amicably settled between the parties. And some of the complainant has agreed to receive 3 like 3,75,000 as against uh, compensation of rupees 4,40,000, some of rupees 10,000 imposed by the trial magistrate towards the differing expenses of the state is hereby set aside as the list is privy to the parties, PRI VY, privy to the parties. I accordingly. ಲ್ ರಿ ನಾನು ಯಾಕೆ ಬರೀತೀನಿ ನೀವು ಚೆನ್ನಾಗಿದೆಯಲ್ಲ ಅವರು ಮಿಸ್ಯೂಸ್ ಆದ್ರೆ ನೀವು ಅವ್ರ ಕ್ರಿಮಿನಲ್ ಕೇಸ್ ಹಾಕಿ ಅಷ್ಟೇ ಅಮೌಂಟ್ ಇನ್ ಡೆಪಾಸಿಟ್ ಇಸ್ ಆರ್ಡರ್ ಟು ವಿಡ್ರಾನ್ ಬೈ ಅಂಡರ್ ಐಡೆಂಟಿಫಿಕೇಶನ್ ಕ್ರಿಮಿನಲ್ ರಿವಿಷನ್ ಪರ್ಟನ್ ಸ್ಟ್ಯಾಂಡ್ ಡಿಸ್ಪೋಸ್ ಆ